मोदी तेरी तानाशाही नहीं चलेगी, नहीं चलेगी। अमित शाह तेरी तानाशाही नहीं चलेगी, नहीं चलेगी। अमित शाह तेरी तानाशाही नहीं चलेगी, नहीं चलेगी। यूथ कांग्रेस जिंदाबाद। ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು।
ए संजू, ए संजना, जिंदाबाद जिंदाबाद,
यूथ कांग्रेस जिंदाबाद,
जिंदाबाद जिंदाबाद।
यूथ कांग्रेस जिंदाबाद।
पीछे आ जाओ, पीछे आओ।
ये खोल दियो बैनर जरा, बैनर बैनर खोल दो, खुला छोड़ो, पूरा बैनर खोलो।
बात कौन कर रहे हैं?
बात फरीद खान।
ಗಳು ರಾಜಭವನ್ ನವದೆಹಲಿ ಜಿ- ಇವರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಬಿಜೆ ಕೇಂದ್ರ ಬಿ ಜೆ ಪಿ ಸರ್ಕಾರ ಬೆಲೆ ಏರಿಕೆ ಖಂಡಿಸಿ ಬೀದರ್ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಫರೀದ್ ಖಾನ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಉದ್ದೇಶ ಏನಂದರೆ, ಈ ಈ ಮೇಲಿಕಂಡ ವಿಷಯ ಸಂಬಂಧಿಸಿ ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್, ಡೀಸೆಲ್ ಹಾಗೂ ಎಲ್ ಪಿ ಜಿ ಗ್ಯಾಸ್ ಬೆಲೆ ಏರಿಕೆ ಬಿ ಎಲ್ ಬಿ ನಗರ ನಗರ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಯವರಿಗೆ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ವಿಷಯ ಏನಂತಂದರೆ, ಕೇಂದ್ರ ಬಿ ಜೆ ಪಿ ಸರ್ಕಾರ ದೇಶದಲ್ಲಿ ಒಂದೂರ ನಲವತ್ತು ಕೋಟಿ ಜನರ ಹೊಟ್ಟೆ ಮೇಲೆ ಬೆರೆ ಎಳೆದಿದೆ. ಇಂಧನ ಬೆಲೆ ಏರಿಕೆಯಿಂದ ಬಡವರು, ಮಧ್ಯಮದ ವರ್ಗವರು ಮತ್ತು ದಿನನಿತ್ಯ ಜೀವನವನ್ನು ಸಾಗಿಸಲು ಹೋರಾಟ ಮಾಡುತ್ತಿದ್ದ ಉದ್ಯೋಗವಿಲ್ಲದೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗು ಹೆಚ್ಚಾಗಿರುವ ಈ ಸಂದರ್ಭ ಬೆಲೆ ಏರಿಕೆ ಜನರನ್ನು ಮತ್ತಷ್ಟು ಸಂಕಷ್ಟದಲ್ಲಿ ತುಳಿದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಹನ್ನೊಂದು ವರ್ಷ ವರ್ಷಗಳ ದುರ್- ದುರಾಡಳಿತದಿಂದ ದೇಶದ ಆರ್ಥಿಕ ಸ್ಥಿತಿ ಕುಸಿದಿದೆ. ಅದರಿಂದ ನಾವು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕ ವರಿ- ಮುಖಾಂತರ ರಾಷ್ಟ್ರಪತಿಗಳಿಗೆ ಮೆಮೊರಂಡಮ್ ಕೊಡಲಿಕ್ಕೆ ಬಂದಿದ್ದೀವಿ. ಬೃಹತ್ವಾದ ಪ್ರತಿಭಟನೆ ಬೀದರ್ ಜಿಲ್ಲಾ ಬೀದರ್ ಜಿಲ್ಲಾ ಅಂಬೇಡ್ಕರ್ ವೃತ್ತದ ನಗರ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಎಲ್ಲ ಯುವ ಕಾಂಗ್ರೆಸ್ ಪದಾಧಿಕಾರಿಗಳೊಂದಿಗೆ ಪ್ರತಿಭಟನೆ ಮಾಡಿದ್ದೀವಿ. ಪ್ರತಿಭಟನೆ ಉದ್ದೇಶ ಏನಂತಂದರೆ, ದೇಶದಲ್ಲಿ ಸುಮಾರು ಹನ್ನೊಂದು ವರ್ಷದಿಂದ ಇದೇನು ಮೋದಿ ಸರ್ಕಾರ ದುರಾಡಳಿತ ನಡೀತಾ ಇದೆ, ಅದ್ರ ಖಂಡಿಸಿ ಇಂದು ಪ್ರತಿಭಟನೆ ಮಾಡಿದ್ದೀವಿ. ದಿನನಿತ್ಯ ಸಾಮಗ್ರಿಗಳು ಮತ್ತು ಪೆಟ್ರೋಲ್, ಡೀಸೆಲ್ ಎಲ್ಲ ಬೆಲೆಗೆ ಏರಿಕೆ ಮಾಡಿದ್ದಾರೆ. ಅದೇ ಅದ್ರ ಕಡೆಯಿಂದ ನಾವು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ. ಮುಂಬರುವ ದಿನಮಾನಗಳಲ್ಲಿ ಬೆಲೆ ಏರಿಕೆ ಕಮ್ಮಿ ಮಾಡದಿದ್ದರೆ ಉಗ್ರವಾದ ಪ್ರತಿಭಟನೆ ಒಂದು ಗ್ರಾಮ ಮಟ್ಟದಿಂದ ನೀವು ದಿಲ್ಲಿವರೆಗೂ ಪ್ರತಿಭಟನೆ ಮಾಡ್ತೀವಿ ಅಂತ ನಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ಧನ್ಯವಾದಗಳು. ನನ್ನ ಹೆಸರು ಇಮ್ರಾನ್ ಖಾನ್, ಬೀದರ್ ದಕ್ಷಿಣ ಯುವ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಧ್ಯಕ್ಷರು.
ವಿಂಗಿಂದ ಜನರಲ್ ಸೆಕ್ ನಾನು ಬೀದರ್ ಡಿಸ್ಟಿಕ್ ಇಂದ ಮೈನಾರಿಟಿ ಕಾಂಗ್ರೆಸ್ ಮೈನಾರಿಟಿ ವಿಂಗಿಂದ ಜನರಲ್ ಸೆಕ್ರೆಟರಿ ಆಗಿ ಮಾತನಾಡ್ತಾ ಇದ್ದೇನೆ.
ಜನರಲ್.
ಇವತ್ತು ನಾವು ಯೂತ್ ಕಾಂಗ್ರೆಸ್ ಮತ್ತು ಮೈನಾರಿಟಿ ಟೀಮಿಂದ ನಾವು ಎಲ್ಲರೂ ಬಂದು ಸೇರಿದ್ದೇವೆ. ಸೊ ಇದು ಒಂದು ಸ್ಟ್ರಾಂಗ್ ರ್ಯಾಲಿಯಾಗಿ ನಾವು ಏರ್ಪಡಿಸಿದ್ದೇವೆ. ಬಿ ಜೆ ಪಿ ಗೌರ್ಮೆಂಟ್ ಇದು ನಮಗೆ ನಮ್ಮ ದೇಶಕ್ಕೆ ತುಂಬ ಹಾಳು ಮಾಡ್ತಾ ಇದೆ. ಆರ್ಥಿಕ ಸ್ಥಿತಿ ಅಂತೂ ತುಂಬ ಕೆಟ್ಟೋಗಿದೆ. ಇವ್ರ ಪರಿಸ್ಥಿತಿ ಎಂಥದಂತಂದರೆ ಈ ರೀತಿಯಾಗಿ ರೇಟ್ ಬಡಾಯಿಸಿ ನಮ್ಮ ಬಡವರಿಗೆ ರಕ್ತ ಹಿಂಡ್ತಾ ಇದ್ದಾರೆ, ಅವರಿಗೆ ಕೊಲ್ತಾ ಇದ್ದಾರೆ, ಅವರು ಅವರ ಬದುಕು ತುಂಬ ಹಾಳಾಗ್ತಾ ಇದೆ. ಸೊ ಅದಕ್ಕಾಗಿ ಇಂಥ ಗೌರ್ಮೆಂಟ್ಗೆ ನಾವು ಖಂಡಿಸ್ತೇವೆ. ಸೊ ಬರುವ ದಿನಗಳಲ್ಲಿ ನಾವು ಕೇಳಿಸ್ಕೊಂಡಿದ್ದೇವೆ, ಓದಿದ್ದೇವೆ ನ್ಯೂಸಲ್ಲೆಲ್ಲ, ಆರ್ಥಿಕ ಸ್ಥಿತಿ ಅಂತೂ ತುಂಬ ಹಾಳಾಗೋಗಿದೆ. ಮತ್ತೆ ತಿರುಗಿ ಇವರು ಬೇರೆ ದೇಶದಿಂದ ಸಾಲ ಮಾಡುವಂತಕ್ಕಂಥ ಪರಿಸ್ಥಿತಿಯಲ್ಲಿ ಇವರು ಇದ್ದಾರೆ. ಇಂಥ ಗೌರ್ಮೆಂಟ್ಗೆ ನಾವು ಖಂಡಿಸ್ತೇವೆ. ಬರುವ ದಿನಮಾನಗಳಲ್ಲಿ ನಾವು ಕಾಂಗ್ರೆಸ್ದವರು ತುಂಬ ಸ್ಟ್ರಾಂಗ್ ಆಗಿ ನಿಲ್ತೇವೆ. ಯಾವುದಕ್ಕೂ ನಾವು ಇವರಿಗೆ ಬಿಡೋದಿಲ್ಲ. ಈ ಪೆಟ್ರೋಲ್ ಹೈಕ್ ಆಗಲಿ, ಆಮೇಲೆ ಟ್ಯಾಕ್ಸ್ ಪೇಮೆಂಟ್ಸ್ನಿಂದ ಆ ವಿಷಯಕ್ಕಾಗಲಿ, ಗ್ಯಾಸ್ ಆಗಲಿ, ಇದು ಒಂದು ಬದುಕಿಗೆ ತುಂಬ ಧಕ್ಕೆ ಹೊಡಿತಾ ಇದೆ. ಸೊ ಅದಕ್ಕಾಗಿ ನಾನು ಇನ್ನೊಂದು ಸಾರಿ ಇಂಥ ಒಂದು ವೇಸ್ಟ್ ಗೌರ್ಮೆಂಟ್ ಅನ್ಬೋದು, ಇನ್ನೊಬ್ಬರು ಬಡವರ ರಕ್ತ ಹಿಂಡುವ ಗೌರ್ಮೆಂಟ್ ಅನ್ಬೋದು, ಇಂಥ ಗೌರ್ಮೆಂಟ್ಗೆ ನಾನು ಖಂಡಿಸಿ ಎರಡು ಮಾತುಗಳನ್ನು ಆಡಿ ನಾನು ಮುಕ್ತಾಯ ಮಾಡುತ್ತೇನೆ. ಜೈ ಕರ್ನಾಟಕ, ಜೈ ಭಾರತ್.
ಸರ್, ತಮ್ಮ ಹೆಸರು?
ನಾನು Sandeep S Kumar, Bidar district general secretary, Congress minority ವಿಂಗಿಂದ. Thank you.